ಚಿಕ್ಕಬಳ್ಳಾಪುರ ಶಾಸಕರು ಲೀಡ್ ಬಗ್ಗೆ ಹಾಕಿದಂತ ಸವಾಲಿಗೆ ಈಗ ಪ್ರತಿಕ್ರಿಯಿಸ್ತೀರಾ ನೀವು?
ಸವಾಲ್ ಹಾಕಿದ್ರಲ್ಲ ಎಲೆಕ್ಷನ್ ಟೈಮ್, ಒಂದು ಲೀಡ್ ಜಾಸ್ತಿ ಬಂದ್ರು ಕೂಡ ನಾನು ರಾಜೀನಾಮೆ ಕೊಡ್ತೀನಿ.
ನಾನು ಅಷ್ಟು ಪ್ರಬುದ್ಧ ರಾಜಕಾರಣಿ ಬಗ್ಗೆ ಮಾತಾಡಲಿಕ್ಕೆ ಹೋಗಲ್ಲ. ನನಗೆ ಇವತ್ತು ಹೊಣೆಗಾರಿಕೆಯನ್ನು ನನ್ನ ಜನ ಏನು ಕಳೆದ ಒಂದು ವರ್ಷದ ಹಿಂದೆ ಅನಿರೀಕ್ಷಿತ ಸೋಲಾಗಿದೆ, ಅದನ್ನು ಈ ಒಂದು ವರ್ಷದ ಅವಧಿಯಲ್ಲಿ ಏನು ಅವರು ಕಳ್ಕೊಂಡಿದ್ದಾರೆ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಅವರು ಮನೆ ಮಗ ಇದ್ದಾಗ ಯಾವ ರೀತಿ ಕೆಲಸ ಆಗ್ತಾಯಿತ್ತು ಅದನ್ನು ನೋಡಿದ್ದಾರೆ. ಇವತ್ತು ಕ್ಷೇತ್ರ ವ್ಯಾಪ್ತಿ ಹೆಚ್ಚಾಗಿದೆ ನನಗೆ. ಒಂದು ಕ್ಷೇತ್ರದಿಂದ 8 ಕ್ಷೇತ್ರ ಆಗಿದೆ. ಈ 8 ಕ್ಷೇತ್ರದಲ್ಲಿ ನನಗೆ ಕೆಲಸ ಮಾಡಲಿಕ್ಕೆ, ಅವ್ರ ಸೇವೆ ಮಾಡಲಿಕ್ಕೆ ಇದು ನನ್ನ ಸೌಭಾಗ್ಯ ಅಂದ್ಕೊಂಡಿದ್ದೀನಿ. ನನ್ನ ದೃಷ್ಟಿ ಏನಿದ್ರೂ ಕೂಡ ಅಭಿವೃದ್ಧಿ ಮೇಲೆ ಇರುತ್ತೆ.
ಸಚಿವರು, ಶಾಸಕರು ಕಾಂಗ್ರೆಸ್ನಲ್ಲಿ ಅಷ್ಟು ಮಟ್ಟಿಗೆ ದೊಡ್ಡ ಇದ್ರೂ ಕೂಡ ತಾವು ಜಯ ಸಾಧಿಸಿದ್ರು, ಕಾರಣ ಏನು?
ಹೌದೌದು, ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರು ಮಂತ್ರಿಗಳು, ಒಬ್ಬರು ಭಾಳ ಕೇಂದ್ರ ಸಚಿವರು ಆಗಿದ್ದರು, ಇನ್ನೊಬ್ಬರು ಈಗ ತಾನೇ ಮೊದಲನೇ ಸಲ ಸಚಿವರಾಗಿದ್ದಾರೆ. ಇಬ್ಬರು ಸಚಿವರಿದ್ದರು, 6 ಜನ ಕಾಂಗ್ರೆಸ್ MLAಗಳಿದ್ರು, ಮಾಜಿ MLAಗಳಿದ್ರು. ಪಾಪ ಮುಖ್ಯಮಂತ್ರಿಗಳು ಒಂದು ದಿವಸ ಇಡೀ ದಿವಸ ನನ್ನ ಕ್ಷೇತ್ರಕ್ಕೇನೆ ವಿಶೇಷವಾಗಿ ಪ್ರಚಾರವನ್ನು ಕೂಡ ಹಮ್ಮಿಕೊಂಡಿದ್ರು. ಹಾಗಾಗಿ ಇದು ಎಲ್ಲದರ ಹೊರತಾಗಿಯೂ ಕೂಡ ಮಹಾಜನತೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ಅದಕ್ಕೆ ಪ್ರಾರಂಭದಿಂದ ಹೇಳಿದೆ, ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆ. ಅವರ ಮನೆ ಮಗನಾಗಿ ಒಬ್ಬ ಸೇವೆಯನ್ನು ಮಾಡುವಂಥದ್ದು ಮುಂದಿನ 5 ವರ್ಷಗಳ ನನ್ನ ಕರ್ತವ್ಯ, ನನ್ನ ಆದ್ಯ ಕರ್ತವ್ಯ ಆಗಿದೆ.
ಸರ್, ಈಗ ಸ್ವಲ್ಪ ಮಟ್ಟಿಗೆ ಅದು ಬಿಜೆಪಿಯಲ್ಲಿ ಸ್ಟೇಟಲ್ಲಿ ಕಳೆದ ಬಾರಿ ಹೋಲಿಸಿದ್ರೆ ಈ ಬಾರಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಿದೆ ಅಂತ ಸರ್.
ನಾನು ನಿಮ್ಮನ್ನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ನೀವು ಏನು ಕೇಳಬೇಕಾಗಿತ್ತು? ಈ ಪ್ರಶ್ನೆಯನ್ನು ಕಾಂಗ್ರೆಸ್ ಕೇಳಬೇಕು. ಒಂದು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು, ಘಟಾನುಘಟಿಗಳು ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿ ಇದ್ದಾರೆ, ಸಚಿವರಿದ್ದಾರೆ. ಪಾಪ 5 ಗ್ಯಾರಂಟಿ ಅಂತ ಹೇಳ್ತಾರೆ, 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಮಹಿಳೆಯರನ್ನು ಉದ್ಧಾರ ಮಾಡಿದ್ದೀವಿ ಅಂದವರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲ ಬಡವರನ್ನ ನಾವು ಉದ್ಧಾರ ಮಾಡಿದ್ದೀವಿ ಅಂತ ಹೇಳಿದರು, ರೈತರನ್ನ ಉದ್ಧಾರ ಮಾಡಿದ್ದೀವಿ ಅಂತಂದರು. ಡಬಲ್ ಡಿಜಿಟ್ ಇನ್ನೂ ಕೂಡ ಹೆಚ್ಚಿಗೆ ಬರುತ್ತೆ ಅಂತ ಕೂಡ ಹಿಂದಿನ ದಿವಸ ಕೂಡ ಹೇಳದಂಥ ದೃಶ್ಯಾವಳಿಗಳನ್ನು ನಾನು ನೋಡಿದ್ದೆ. ಮತ್ತು ಅವ್ರು ಯಾಕೆ ಬರೀ 9 ಸೀಟ್ ತಗೊಂಡಿದ್ದಾರೆ? Is it not the failure of the government? ಅವರು ಸರ್ಕಾರ ರಚನೆ ಮಾಡಿ ವಿಫಲ ಆಗಿದ್ದಾರಾ ಇಲ್ವಾ ಅಂತ ನೀವು ಅವರನ್ನು ಪ್ರಶ್ನೆ ಮಾಡಬೇಕು. 10 ವರ್ಷಗಳು ಕೇಂದ್ರದಲ್ಲಿ ಆಡಳಿತ ಮಾಡಿದೆ ನಮ್ಮ BJP ಸರ್ಕಾರ. ರಾಜ್ಯದಲ್ಲಿ ನಾವು ವಿರೋಧ ಪಕ್ಷದಲ್ಲಿದ್ದೇವೆ, ಮೈತ್ರಿ ಮಾಡಿಕೊಂಡಿದ್ದೇವೆ. ಇಷ್ಟರ ಹೊರತಾಗಿ ನಾವು 20 ಸ್ಥಾನ ಇಬ್ಬರೂ ಕೂಡ ಸೇರಿಸಿ ತಗೊಂಡಿದ್ದೀವಲ್ಲ, ಇದು ನಾವು ಯಶಸ್ಸು, ಇದು ಯಶಗಾಥೆಯನ್ನು ನೀವು ಹೊಗಳಬೇಕು. ನಾವು ವಿಫಲ ಆಗಿಲ್ಲ, ನಾವು ಯಶಸ್ಸಾಗಿದ್ದೀವಿ. ವಿಫಲ ಆಗಿರೋದು ಇವತ್ತು ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ಸಿನ ದುರಾಡಳಿತದ ಬಗ್ಗೆ ರಾಜ್ಯದ ಜನರು ಛೀಮಾರಿ ಹಾಕಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಸ್ಪಷ್ಟವಾಗಿ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿದೆ, ಬಿಜೆಪಿ ಕಾರ್ಯಕರ್ತರ ಮೇಲೆ.
ಯಾಕೆ
ಗೊತ್ತಿಲ್ಲ ಸರ್, ಏನೋ ಹಲ್ಲೆ ಆಗಿದೆ.
ತಿಳ್ಕೊಳ್ತೀನಿ, ನಾನೇನು ಗೊತ್ತಿಲ್ಲ ನನಗೆ, ತಾವು ಹೇಳ್ತಾ ಇರೋದೇ ಗೊತ್ತಿಲ್ಲ, ನಾನು ತಿಳ್ಕೊಳ್ತೀನಿ. ಈ ರೀತಿಯಲ್ಲಿ ಪುಂಡಾಟಿಕೆಗಳೆಲ್ಲ ಅಂದರೆ ಈ ಸರ್ಕಾರ ಬಂದ ಮೇಲೆ ನಾವು ನೋಡ್ತಾ ಇದ್ದೀವಿ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಆದರೆ ನಮ್ಮ ಕಾರ್ಯಕರ್ತರ ಮೇಲೆ ಏನಾದರೂ ಈ ರೀತಿಯಲ್ಲಿ ಯಾರಾದರೂ ರಾಜಕೀಯ ಕಾರಣಗಳಿಗೆ ಏನಾದರೂ ದುರುದ್ದೇಶದಿಂದ ಅವರನ್ನು ಗಲಾಟೆ ಮಾಡೋದಿದ್ರೆ ನಾವೇನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಅದಕ್ಕೆ ತಕ್ಕ ಶಾಸ್ತಿ ಮಾಡ್ತೀವಿ.
ಸರ್, ಕೊನೆಯದಾಗಿ ಪ್ರಶ್ನೆ, ಸ್ಥಳೀಯ ಶಾಸಕರೊಬ್ಬರು ನಿಮ್ಗೊಂದು ಸವಾಲ್ ಹಾಕಿದ್ರು.
ನಾನು ನಿಮ್ಗೆ ಹೇಳಿದ್ದೀನಿ, ಅಂಥವ್ರ ಬಗ್ಗೆ ನಾನು ಉತ್ತರ ಕೊಡೋಕ್ಕೆ ಹೋಗಲ್ಲ. ಇನ್ನು ಮುಂದಕ್ಕೂ ಕೂಡ ಅಂಥ ಒಬ್ಬ ಮಹಾಜ್ಞಾನಿ ಬಗ್ಗೆ ನನಗೆ ಕೇಳಕ್ಕೆ ಹೋಗಬೇಡಿ, ನನ್ನಿಂದ ನಿಮ್ಗೆ ಯಾವುದೇ ಉತ್ತರ ಸಿಕ್ಕಲ್ಲ. ಅದಕ್ಕೆ ಉತ್ತರ ಕೊಡೋರು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರಿದ್ದಾರೆ, ಅವ್ರು ಕೊಡ್ತಾರೆ.